ಈಗ ವೈಶಾಖಗೆ ಸರಿಯಾಗಿ ಕಪಾಳಕ್ಕೆ ಹೊಡಿತಾಳೆ ಚಾರು. ಸೊ ಕಾರಣ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ, ಎಲ್ಲ ಸತ್ಯವೂ ಈಗ ಚಾರುಗೆ ಗೊತ್ತಾಗಿದೆ. ಆದ ಕಾರಣ ಇದೀಗ ವೈಶಾಖಗೆ ಸರಿಯಾಗಿ ಹೊಡಿತಾಳೆ. ಸೊ ಇಬ್ಬರನ್ನ ದೂರ ಮಾಡಬೇಕು ಅಂತ ಆಗಿರ್ಬೋದಾಗಿರ್ಬೋದು, ಮತ್ತೆ ಮನೆಯವರಿಗೆ ತೊಂದರೆ ಕೊಡುವುದು. ಸೊ ಎಲ್ಲ ಸತ್ಯವೂ ಈಗ ಚಾರುಗೆ ಗೊತ್ತಾಯ್ತು. ಹೀಗಾಗಿ ಸರಿಯಾಗಿ ಬೀಳ್ತಾಳೆ, ಆ, ಹೊಡಿತಾಳೆ ಇದೀಗ ವೈಶಾಖಗೆ. ಸೊ ಈಗ ವೈಶಾಖ ಅಂತೂ ಕಂಪ್ಲೀಟ್ ಆಗಿ ನಿಂತ್ಕೊಂಡಿದ್ದಾಳೆ, ಆಕೆಗೆ ಏನು ಕೂಡ ಮಾತನಾಡಕ್ ಆಗ್ತಿಲ್ಲ, ಕಂಪ್ಲೀಟ್ ಆಗಿ ಭಯಗೊಂಡಿದ್ದಾಳೆ. ಪ್ರತಿಯೊಬ್ರು ಕೂಡ ನೋಡಿರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಪ್ರಸಾರವಾಗ್ತಿದೆ ಅಂತ. ಎಲ್ಲರ ಒಂದು ನೆಚ್ಚಿನ ಫೇವರೇಟ್ ಧಾರಾವಾಹಿ ಆಗಿದೆ. ತುಂಬಾ ಚೆನ್ನಾಗಿ ಎಲ್ಲರೂ ನಟಿಸ್ತಾ ಇದ್ದಾರೆ. ಇದರಲ್ಲಿ ಫೇಮಸ್ ಆಗಿರುವುದು ಹೀರೋ ಮತ್ತು ಹೀರೋಯಿನ್ ಮಾತ್ರವಲ್ಲದೆ ಇನ್ನಿತರೆ ಕಲಾವಿದರು, ಸಹ ಕಲಾವಿದರು ತುಂಬಾ ಚೆನ್ನಾಗಿ ಎಲ್ಲರೂ ನಡೆಸ್ತಾ ಇದ್ದಾರೆ. ಕೊಟ್ಟಂತ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಹಾಗಾದ್ರೆ ನಿಜಕ್ಕೂ ಕೂಡ ವೈಶಾಖ ಮನೆ ಬಿಟ್ಟು ಹೋಗ್ತಾಳ? ಯಾವಾಗ ಮನೆ ಬಿಟ್ಟು ಹೋಗ್ತಾಳೆ? ಕಿಟ್ಟಿ ಇದನ್ನೆಲ್ಲ ಕಂಪ್ಲೀಟ್ ಆಗಿ ನೋಡ್ಕೋತಾ ಇದ್ದಾನೆ. ಕಿಟ್ಟಿ ಬಂದ್ಮೇಲೆನೆ ಒಳ್ಳೇದಾಗಿದ್ದು, ಚಾರು ಮತ್ತೆ ರಾಮಾಚಾರಿ ಮದುವೆ ನಡೆದಿದ್ದು, ಮತ್ತೆ ವೈಶಾಖ ಮಾನ್ಯತಾ ಸಿಕ್ಕಿ ಬೀಳುವ ಹಾಗೆ ಮಾಡಿದ್ದು. ಸೊ ಇಬ್ಬರ ಪ್ಲಾನ್ ವರ್ಕೌಟ್ ಆಗ್ತಾ ಇಲ್ಲ ಎನ್ನುವಂತ ಕೋಪದಲ್ಲಿದ್ದಾರೆ. ಮಾನ್ಯತನ ಕಿಡ್ನಾಪ್ ಮಾಡ್ಬಿಡ್ತಾಳೆ, ಮಾನ್ಯತೆ ಕೈಲಿ ಒದೆ ತಿಂತಾಳೆ, ಮಾನ್ಯತೆಗೆ ಹೊಡಿತಾಳೆ ವೈಶಾಖ. ಸೊ ಈ ರೀತಿಯೆಲ್ಲ ಟ್ವಿಸ್ಟ್ಗಳು. ಚಾರು ಮತ್ತೆ ರಾಮಾಚಾರಿ ಒಂದಾಗಬಾರದು, ಮೊದಲ ರಾತ್ರಿ ನಡಿಬಾರದು ಅಂತ ಚಾರುನ ಕಿಡ್ನಾಪ್ ಮಾಡಕ್ ಹೋಗ್ತಾಳೆ ವೈಶಾಖ. ಆದ್ರೆ ಅಲ್ಲಿ ಟ್ವಿಸ್ಟ್ ಸಿಗುತ್ತೆ, ಮಾನ್ಯತನ ಕಿಡ್ನಾಪ್ ಮಾಡ್ಬಿಡ್ತಾಳೆ. ಸೊ ಈ ರೀತಿಯೆಲ್ಲ ಒಂದು ಟ್ವಿಸ್ಟ್ಗಳು ಬಂದಿದ್ದು ಬಹಳಷ್ಟು ಜನರಿಗೂ ಕೂಡ ಇಷ್ಟವಾಗೋಯ್ತು, ನೋಡ್ಬೇಕಿದೆ. ಒಟ್ಟಿನಲ್ಲಿ ಈಗ ಎಲ್ಲಾ ಸತ್ಯವನ್ನ ಕಿಟ್ಟಿ ಹೇಳಿದ್ದಾನೆ ರಾಮಾಚಾರಿ ಮತ್ತೆ ಚಾರು ಹತ್ರ. ಅದಕ್ಕೋಸ್ಕರ ಇದೀಗ ಚಾರು ಸರಿಯಾಗಿ ವೈಶಾಖಗೆ ತರಾಟೆಗೆ ತೆಗೆದುಕೊಂಡಿದ್ದಾಳೆ.